ಈ ಬಡವರ ಮನೆ ನೋಡಬೇಕಾದರೆ ಎಲ್ಲ ಸ್ಮಶಾನವಾದಂತೆ ಕಾಣುತ್ತೆ. ನಾನು ಅಂದುಕೊಂಡಂತೆ ಎಲ್ಲ ಸಾಂಗವಾಗಿ ನೆರವೇರಿದವು ಎಂದ ಮೇಲೆ ಈ ಬಡವರ ಮನೆ ಬಾಗಿಲು ತೆರೆಯಬೇಕಾದರೆ ನನ್ನ ತಂಗಿ ವಾಸಂತಿ ಇರಬಹುದು, ನೋಡೋಣ. ಹಾ ತಂಗಿ ವಾಸಂತಿ,
ಏನು ಗೌಡ್ರೆ?
ಏನಮ್ಮ ತಂಗಿ, ಹೇಗಿದ್ದೀಯಾ?
ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ತುಂಬಾ ಚೆನ್ನಾಗಿದ್ದೇನೆ. ಅದರಲ್ಲಿ ನಿನಗೆ ನೋಡಬೇಕಾದರೆ ನೀನಿನ್ನು ನವ ಜೀವನದಲ್ಲಿ ಪಾದಾರ್ಪಣೆ ಮಾಡಿಲ್ಲ ಅಂತ ಕಾಣಿಸುತ್ತೆ ಅಲ್ವಾ?
ಹಾಗೇನಿಲ್ಲ.
ಚೇಚೆ, ಸುಮ್ಮನೆ ತಮಾಷೆ ಮಾಡಿದೆ. ನೋಡು ವಸಂತಿ, ನಾನು ಹೇಳಿದ ಹಾಗೆ ಜನರಿಗೆ ನೀನು ತಂಗಿ, ನಾನು ನಿನಗೆ ಅಣ್ಣ. ಈ ರೀತಿ ನಟನೆ ಮಾಡಿದ್ದು ಆಯ್ತು. ಮತ್ತೊಂದು ಕೆಲಸ, ನಾನು ಹೇಳಿದ ಹಾಗೆ ಆ ಬಡ ಭಿಕಾರಿ ಪ್ರಕಾಶನ ಕೈಯಿಂದ ಈ ನಿನ್ನ ಕುತ್ತಿಗೆ ತಾಳಿ ಕಟ್ಟಿಕೊಂಡು ಆ ಬಡವರ ಮನೆಗೆ ಎಡಗಾಲಿಟ್ಟು ಪಾದಾರ್ಪಣೆ ಮಾಡಿದ್ದು ಆಯ್ತು. ಇನ್ನು ಮೇಲೆ ನಿನ್ನಿಂದ ಇನ್ನೊಂದು ಕೆಲಸವಾಗಬೇಕು.
ಏನದು ಗೌಡ್ರೆ ಇನ್ನೂ ಒಂದು ಕೆಲಸ?
ನೋಡು ವಸಂತಿ, ಆ ಬಡ ಭಿಕಾರಿ ವಿಶ್ವ ಅಂದರೆ ಈ ನಿನ್ನ ಕುತ್ತಿಗೆ ತಾಳಿ ಕಟ್ಟಿದ ಗಂಡ ಅಲ್ಲ, ಆ ಬಡ ಭಿಕಾರಿ ಪ್ರಕಾಶನ ಅಣ್ಣ ವಿಶ್ವ ಹುಚ್ಚನಾಗಿ ಮನೆಯಲ್ಲಿದ್ದಾನೆ. ಹೇಗಾದರೂ ಮಾಡಿ ಈ ನಿನ್ನ ಯೌವನ ತುಂಬಿದ ದೇಹ ಆ ವಿಶ್ವನಿಗೆ ಅರ್ಪಿಸಬೇಕು.
ಆಗಲಿ ಗೌಡ್ರೆ, ನೀವು ಹೇಳಿದಂತೆ ಮಾಡ್ತೇನೆ.
ಅದೇ ಸರಿಯಾದ ಸಮಯಕ್ಕೆ ಈ ನಿನ್ನ ಕುತ್ತಿಗೆಗೆ ತಾಳಿ ಕಟ್ಟಿದ ಗಂಡ ಅಲ್ಲ, ಆ ಬಡ ಭಿಕಾರಿ ಪ್ರಕಾಶ್ ಸರಿಯಾದ ಸಮಯಕ್ಕೆ ಕಳಿಸುತ್ತೇನೆ. ಆವಾಗ ನೋಡು ಈ ಬಡ ಭಿಕಾರಿಗಳ ವಂಶ ಚಿತ್ರ ಚಿತ್ರ. ಏನಂತೀಯ?
ಆಗಲಿ ಗೌಡ್ರೆ, ಪ್ರಯತ್ನ ಮಾಡ್ತೀನಿ.
ಆಯ್ತು, ನಾನು ಹೇಳಿದ ಹಾಗೆ ಚಾಚು ತಪ್ಪದೆ ಕೆಲಸ ಮಾಡಿ ಜಯಶಾಲಿಯಾಗು. ಬಾಯ್.
ಬಾಯ್ ಗೌಡ್ರೆ.